ಅಗತ್ಯ ವಸ್ತುಗಳ ಏರಿಕೆ ಮಧ್ಯ ತರಕಾರಿಗಳ ಬೆಲೆಯೂ ಗಗನಕ್ಕೇರಿದೆ. ಇದರಿಂದಾಗಿ ಗ್ರಾಹಕರು ರೋಸಿ ಹೋಗಿದ್ದಾರೆ. ಆದರೆ ಇದೀಗ ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್ ನೀಡಿದೆ. ಎನ್ಸಿಸಿಎಫ್ನಿಂದ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿದ್ದು ಗ್ರಾಹಕರು ಫುಲ್ ಖುಷ್ ಆಗಿದ್ದಾರೆ. ಹಾಗಾದ್ರೆ ಎಷ್ಟು ಬೆಲೆಗೆ ಸರ್ಕಾರ ಈರುಳ್ಳಿ ಮಾರಾಟ ಮಾಡ್ತಿದೆ? ಈ ಬಗ್ಗೆ ಡೀಟೇಲ್ ಸ್ಟೋರಿ ಇಲ್ಲಿದೆ.
ರಿಯಾಯಿತಿ ದರದಲ್ಲಿ ಈರುಳ್ಳಿ ಮಾರಾಟ. ಕೇಂದ್ರದ ಈ ಯೋಜನೆಗೆ ಹುಬ್ಬಳ್ಳಿ ಜನ ಖುಷ್. ಈರುಳ್ಳಿ ದರ ಗಗನಕ್ಕೇರಿದ್ದು ಗ್ರಾಹಕರಿಗೆ ಹೊರೆಯಾಗುವುದನ್ನು ತಪ್ಪಿಸಲು ಭಾರತೀಯ ರಾಷ್ಟ್ರೀಯ ಸಹಕಾರಿ ಗ್ರಾಹಕರ ಒಕ್ಕೂಟ ನಗರದಾದ್ಯಂತ ಮೊಬೈಲ್ ವ್ಯಾನ್ಗಳ ಮೂಲಕ ಮಹಾರಾಷ್ಟ್ರದ ಗುಣಮಟ್ಟದ ಈರುಳ್ಳಿಯನ್ನ ರಿಯಾಯಿತಿ ದರ ಕೆಜಿಗೆ ಮೂವತ್ತೈದು ರೂಪಾಯಿಯಂತೆ ಮಾರಾಟ ಮಾಡುತ್ತಿದೆ. ಹೌದು, ಒಂದು ಕಡೆ ರಾಜ್ಯದಲ್ಲಿ ಮಳೆ, ಇನ್ನೊಂದು ಕಡೆ ಅಗತ್ಯವಾದ ವಸ್ತುಗಳ ಬೆಲೆ ಏರಿಕೆ. ಇದರಿಂದ ಜನಸಾಮಾನ್ಯರು ಆರ್ಥಿಕವಾಗಿ ನಲುಗಿ ಹೋಗಿದ್ದಾರೆ. ಈ ನಡುವೆ ಕೇಂದ್ರದ ಈ ಯೋಜನೆಯಿಂದ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ಕಳೆದ ಒಂದು ತಿಂಗಳಿನಿಂದ ಈರುಳ್ಳಿ ಬೆಲೆ ಏರಿಕೆಯಾಗಿತ್ತು. ಸದ್ಯ ಒಂದು ಕೆಜಿ ಈರುಳ್ಳಿಗೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ನಿಗದಿಯಾಗಿದೆ. ಈ ಬೆಲೆ ಏರಿಕೆಯಿಂದ ಗ್ರಾಹಕರು ರೋಸಿ ಹೋಗಿದ್ದರು. ಇದೀಗ ಎನ್ಸಿಸಿಎಫ್ನಿಂದ ಸದ್ಯ ಕಡಿಮೆ ಬೆಲೆಗೆ ಉಳ್ಳಾಗಡ್ಡಿ ವಿತರಣೆ ಮಾಡಲಾಗುತ್ತಿದ್ದು, ಸಾಕಷ್ಟು ಗ್ರಾಹಕರು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ಶಾಸಕ ಮಹೇಶ್ ತೆಂಗಿನಕಾಯಿ ಹಾಗೂ ಮಹಾನಗರ ಪಾಲಿಕೆ ಸದಸ್ಯ ರಾಜಣ್ಣ ಹೇಳಿದ್ರು.
ಉಳ್ಳಾಗಡ್ಡಿ ಬೆಲೆ ಬಹಳಷ್ಟು ಹೆಚ್ಚಿಗೆಯಾಗಿ ಸುಮಾರು ಅರವತ್ತೈದು ಎಪ್ಪತ್ತು ರೂಪಾಯಿ ಕೆ ಜಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಇಲ್ಲಿಯ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಒಂದು ವಿಶೇಷ ಪ್ರಯತ್ನದಿಂದ ಎನ್ ಸಿ ಸಿ ಎಫ್ ವತಿಯಿಂದ ನೇರವಾಗಿ ಗ್ರಾಹಕರಿಗೆ ಇವತ್ತು ಉಳ್ಳಾಗಡ್ಡಿಯನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸೋಕೆ ಇಷ್ಟಪಡ್ತೇನೆ. ಯಾಕಂದರೆ ಇವತ್ತು straight away fifty percent cut down ಮಾಡಿ, ಅಂದ್ರೆ ಎಪ್ಪತ್ತು ರೂಪಾಯಿ ಇರ್ತಕ್ಕಂಥ ಉಳ್ಳಾಗಡ್ಡಿಯನ್ನು ಇವತ್ತು ಮೂವತ್ತೈದು ರೂಪಾಯಿಗೆ ಅದು ನೇರವಾಗಿ ಮನೆಯ ಬಾಗಿಲಿಗೆ ತಂದು ಮುಟ್ಟಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಬಹಳ ಒಳ್ಳೆಯದು ಮತ್ತು ಶ್ಲಾಘನೀಯವಾಗಿರ್ತಕ್ಕಂಥ ಕೆಲಸ.
ನಿಜವಾಗ್ಲೂ ಇದನ್ನು ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಮತ್ತು ಬಡಬಗ್ಗರಿಗೆ ಈಗ ಹಬ್ಬ ಹರಿದಿನಗಳು ಬಂದು ಅಂತಂದ್ರೆ ಭಾಳ ಬೆಲೆ ಆಯ್ತಂದ್ರೆ ಅವ್ರು ತಗೊಳ್ಳೋದು ಕಷ್ಟ ಆಗ್ತದೆ. ಅರ್ಧ ರೇಟಿಗೆ ಅದು ಮನೆ ಬಾಗಿಲಿಗೆ ಬಂದು ಕೊಡ್ತಾರೆ ಅಂತಂದ್ರೆ ಭಾಳ ಒಳ್ಳೆಯ ಕೆಲಸವನ್ನು ನರೇಂದ್ರ ಮೋದಿಜಿ ಅವರು ಮಾಡ್ತಾ ಇದ್ದಾರೆ. ನಮ್ಮ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರು ಅದನ್ನು ನಮ್ಮ ಭಾಗಕ್ಕೆ ತೆಗೆದುಕೊಂಡು ಬಂದಿದ್ದಾರೆ ಅವ್ರ ಇಲಾಖೆ ವತಿಯಿಂದ. ಅದೇ ರೀತಿ ಮಹೇಶ್ ತೆಂಗಿನಕಾಯಿಯವರು ನಮ್ಮ ಶಾಸಕರು ಇವತ್ತು ಅದನ್ನು ಪ್ರಾರಂಭ ಮಾಡಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಜನರ ಪರವಾಗಿ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಕೇಂದ್ರ ಸರ್ಕಾರವು ಬೆಲೆ ಸ್ಥಿರೀಕರಣ ನಿಧಿಯಡಿ ಐನೂರ ಐವತ್ತು ಉತ್ಪನ್ನಗಳನ್ನ ಗುರುತಿಸಿದ್ದು, ಯಾವ ಉತ್ಪನ್ನದ ಬೆಲೆ ಮಾರುಕಟ್ಟೆಯಲ್ಲಿ ದುಬಾರಿಯಾಗುತ್ತದೋ ಅಂತಹ ಉತ್ಪನ್ನವನ್ನ ಸಂಗ್ರಹಿಸಿ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುವ ಮೂಲಕ ಬೆಲೆ ಇಳಿಕೆಗೆ ಸಹಕಾರಿಯಾಗುತ್ತಿದೆ. ಅದಲ್ಲದೆ ಗ್ರಾಹಕರಿಗೆ ಉಂಟಾಗುವ ಹೊರೆಯನ್ನ ಇಳಿಸಲಾಗುತ್ತಿದೆ. ಅದೇ ರೀತಿ ಮಾರುಕಟ್ಟೆಯಲ್ಲಿ ಗುಣಮಟ್ಟದ ಈರುಳ್ಳಿ ದರ ಎಂಬತ್ತು ರೂಪಾಯಿಗೆ ತಲುಪಿದೆ.
ಅದರಲ್ಲಿ ಸಣ್ಣ ಗಾತ್ರದ ಗುಣಮಟ್ಟವಲ್ಲದ ಈರುಳ್ಳಿ ಅರವತ್ತು ರೂಪಾಯಿಗೆ ಲಭ್ಯವಾಗುತ್ತಿದೆ. ಹೀಗಾಗಿ ಮಹಾರಾಷ್ಟ್ರ, ಮಧ್ಯಪ್ರದೇಶದಿಂದ ಗುಣಮಟ್ಟದ ಈರುಳ್ಳಿಯನ್ನ ಖರೀದಿಸಿ ವಿತರಣೆ ಮಾಡಲು ಆರಂಭಿಸಿದೆ. ಅದೇ ರೀತಿ ಹುಬ್ಬಳ್ಳಿ, ಧಾರವಾಡದಲ್ಲಿ ಕೆಜಿಗೆ ಮೂವತ್ತೈದು ರೂಪಾಯಿಯಂತೆ ಈರುಳ್ಳಿಯನ್ನ ಮಾರಾಟ ಮಾಡಲಾಗುತ್ತಿದೆ. ಇನ್ನು ಸ್ಥಳೀಯ ಮಾರುಕಟ್ಟೆಯಲ್ಲಿ ದರ ಇಳಿಕೆಯಾಗುವವರೆಗೆ ಎನ್ಸಿಸಿಎಫ್ನಿಂದ ಕಡಿಮೆ ಬೆಲೆಗೆ ಈರುಳ್ಳಿ ಮಾರಾಟ ಮುಂದುವರಿಯಲಿದೆ. ಪ್ರತಿದಿನವೂ ವಿತರಣೆ ಜಾಗವನ್ನ ಗುರುತಿಸಿ ಜನನಿಬಿಡ ಪ್ರದೇಶಗಳಲ್ಲಿ ವ್ಯಾಪಾರ ಮಾಡಲಾಗುತ್ತಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಆರಂಭವಾಗಿ ಸಂಜೆ ಆರು ಗಂಟೆವರೆಗೂ ಈರುಳ್ಳಿ ವಿತರಣೆ ಇರಲಿದೆ ಎಂದು ಎನ್ಸಿಸಿಎಫ್ ಪರವಾಗಿ ವೀರೇಶ್ ಹೇಳಿದ್ದಾರೆ. ಇನ್ನು ಇದಕ್ಕೆ ಗ್ರಾಹಕರು ಸಂತಸ ಪಟ್ಟಿದ್ದಾರೆ.
ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮಿಂದ ನಮಗೆ ಈರುಳ್ಳಿಯನ್ನು ನಮ್ಮ ಹುಬ್ಬಳ್ಳಿಗೆ ಕಳಿಸ್ಕೊಟ್ಟಿದ್ದಾರೆ ಎನ್ ಸಿ ಸಿ ಎಫ್ದವರು. ಇದನ್ನು ಮಾರಾಟ ನಾವು ಮಾಡ್ತಾ ಇದ್ದೀವಿ. ಇದು ಪ್ರತಿ ಕೆ ಜಿಗೆ ಮೂವತ್ತೈದು ರೂಪಾಯಿ ಕಿಲೋದಂಗೆ ನಾವು ಕನ್ಸ್ಯೂಮರ್ಸಿಗೆ, ಗ್ರಾಹಕರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾವು ಹುಬ್ಬಳ್ಳಿಯಲ್ಲಿ ಇವತ್ತಿನ ದಿನಾಂಕದಲ್ಲಿ ನಾವು ಒಂದು ಎಂಟರಿಂದ ಹತ್ತು ಗಾಡಿಗಳನ್ನು ರಿಟೇಲ್ ವ್ಯಾನ್ಗಳ ಮೂಲಕ ನಾವು ಎಲ್ಲ ಬಡ ಏರಿಯಾದಲ್ಲಿ ಎಲ್ಲ ಒಂದೊಂದು ಗಾಡಿ ಒಂದೊಂದು ಏರಿಯಾದಲ್ಲಿ ಕಳಿಸಿ ನಾವು ಅದನ್ನು ಮಾರಾಟ ಮಾಡ್ತಾ ಇದ್ದೀವಿ.
ಉಳ್ಳಾಗಡ್ಡಿ ಸಂತ್ಯಾಗ ದುಬಾರಿ ರೀ. ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಸ್ವಲ್ಪ ಸಸ್ತೆ ಆಯ್ತು. ಅಲ್ಲಿ ವಾಚ್ಮನ್ ಕೆಲಸ ಮಾಡ್ತೀನಿ ರೀ, ಅದಕ್ಕೆ ಸಸ್ತಾ ಅಂತ ರಿಯಾಯಿತಿ ಅಂತ ಹೇಳಿ ಬಂದು ತೊಗೊಳಕ್ಕೆ ಚಲೋ ಐತಿ. ಮೂವತ್ತೈದು ರೂಪಾಯಿ ಎಪ್ಪತ್ತು ರೂಪಾಯಿಗೆ ಎರಡು ಕೆ ಜಿ.
ಹಬ್ಬ ಹರಿದಿನಗಳಲ್ಲಿ ಕೇಂದ್ರ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆದಾಗ ರಿಯಾಯಿತಿ ದರದಲ್ಲಿ ಕಾಳು, ಬೇಳೆ, ಈರುಳ್ಳಿಯಂತಹ ದಿನಸಿಗಳನ್ನ ಬಡವರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ಕೊಡುತ್ತಿರುವುದರಿಂದ ಒಂದು ರೀತಿಯ ಅನುಕೂಲವಾಗಿದೆ. Kalmesh Mandyal, Zee Kannada News, Hubballi.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.